ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಭಾರತದ ಅತ್ಯ ಅಮೂಲ್ಯವಾಗಿರುವ ಸೇವಾದಾರಿಗಳಾಗಿದ್ದೀರ. ತಾವು ತಮ್ಮ ತನು ಮನ ಧನದಿಂದ ಶ್ರೀಮತದಂತೆ ಈ ಭಾರತವನ್ನು ರಾಮರಾಜ್ಯ ಮಾಡಬೇಕಾಗಿದೆ. ಪ್ರಶ್ನೆ: ಸತ್ಯವಾದ ಅಲೌಕಿಕ ಸೇವೆ ಯಾವುದಾಗಿದೆ? ಅದನ್ನು ಈಗ ತಾವು ಮಕ್ಕಳು ಮಾಡುತ್ತಿದ್ದೀರಾ? ಉತ್ತರ: ತಾವು ಮಕ್ಕಳು ಗುಪ್ತ ರೀತಿಯಿಂದ ಶ್ರೀಮತದಂತೆ ಪಾವನ ಭೂಮಿ ಸುಖಧಾಮದ ಸ್ಥಾಪನೆ ಮಾಡುತ್ತಿದ್ದೀರಾ. ಇದೇ ಭಾರತದ ಸತ್ಯವಾದ ಅಲೌಕಿಕ ಸೇವೆಯಾಗಿದೆ. ತಾವು ಬೇಹದ್ದಿನ ತಂದೆಯ ಶ್ರೀಮತದಂತೆ ಎಲ್ಲರನ್ನ ರಾವಣನ ಜೈಲಿನಿಂದ ಬಿಡಿಸುತ್ತಿದ್ದೀರಾ. ಇದಕ್ಕಾಗಿ ತಾವು ಪಾವನರಾಗಿ ಅನ್ಯರನ್ನು ಪಾವನ ಮಾಡುತ್ತೀರಾ. ಗೀತೆ: ನಯನಹೀನರಿಗೆ ಮಾರ್ಗವನ್ನು ತೋರಿಸು ಪ್ರಭು. ಓಂ ಶಾಂತಿ. ಏ ಪ್ರಭು, ಈಶ್ವರ, ಪರಮಾತ್ಮ ಎಂದು ಹೇಳಿ ಪಿತಾ ಎಂಬ ಅಕ್ಷರ ಹೇಳುವುದರಲ್ಲಿ, ಏ ಪ್ರಭು ಈಶ್ವರ ಎಂದು ಹೇಳುವುದರಲ್ಲಿ ಎಷ್ಟು ಅಂತರವಿದೆ. ಏ ಈಶ್ವರ, ಏ ಪ್ರಭು ಎಂದು ಹೇಳುವುದರಿಂದ ಎಷ್ಟು ಗೌರವ ಇರುತ್ತೆ. ಮತ್ತೆ ಪಿತಾ ಎಂದು ಹೇಳುವುದರಿಂದ ಪಿತಾ ಎಂಬ ಅಕ್ಷರ ಬಹಳ ಸಾಧಾರಣವಾಗುವುದು. ತಂದೆಯರಂತೂ ಅನೇಕ ಇದ್ದಾರೆ. ಪ್ರಾರ್ಥನೆಯಲ್ಲಿಯೂ ಕೂಡ ಹೇಳುತ್ತಾರೆ ಏ ಪ್ರಭು, ಏ ಈಶ್ವರ ಎಂದು. ಬಾಬಾ ಎಂದು ಏಕೆ ಹೇಳುವುದಿಲ್ಲ ಅಂದಾಗ ಇರೋದಂತೂ ಅವರು ಪರಮಾತ್ಮನೇ, ಪರಮಪಿತಾನೇ. ಆದರೆ ಬಾಬಾ ಎಂಬ ಅಕ್ಷರ ಹೇಗೆ ಮುಚ್ಚಿ ಹೋಗಿದೆ, ಪರಮಾತ್ಮ ಎಂಬ ಅಕ್ಷರ ಮೇಲ್ ಬಂದ್ಬಿಟ್ಟಿದೆ, ಶ್ರೇಷ್ಠ ಆಗ್ಬಿಟ್ಟಿದೆ. ಕರಿತರೆ ಏ ಪ್ರಭು, ನಯನ ಹೀನರಿಗೆ ಮಾರ್ಗವನ್ನ ತೋರಿಸಿ ಎಂದು. ಆತ್ಮರು ಹೇಳುತ್ತಾರೆ, ಬಾಬಾ ನಮಗೆ ಮುಕ್ತಿ ಮತ್ತು ಜೀವನ್ಮುಕ್ತಿಯ ಮಾರ್ಗವನ್ನ ತೋರಿಸಿ ಎಂದು. ಪ್ರಭು ಎಂಬ ಅಕ್ಷರ ಎಷ್ಟು ದೊಡ್ಡದಿದೆ, ಪಿತಾ ಎಂಬ ಅಕ್ಷರ ಹಗುರವಾಗಿದೆ. ಇಲ್ಲಿ ತಾವು ತಿಳಿದುಕೊಂಡಿದ್ದೀರಾ, ತಂದೆಯೇ ಬಂದು ತಿಳಿಸುತ್ತಾರೆ. ಲೌಕಿಕ ರೀತಿಯಿಂದ ಅಂತೂ ಅನೇಕರು ತಂದೆಯರಿದ್ದಾರೆ. ಒಂದೊಂದು ಜನ್ಮಕ್ಕೂ ಒಬ್ಬೊಬ್ಬರು ತಂದೆ ಸಿಗ್ತಿರ್ತಾರೆ, ಒಬ್ಬೊಬ್ರಿಗೂ ಒಬ್ಬೊಬ್ಬರು ತಂದೆ ಇದ್ದಾರೆ. ಕರೀತಾರೆ ಭಗವಂತನಿಗೆ ನೀವೇ ತಾಯಿ ತಂದೆ, ನಾವು ನಿಮಗೆ ಮಕ್ಕಳು ಎಂದು. ಎಷ್ಟು ಸಾಧಾರಣ ಅಕ್ಷರ. ಈಶ್ವರ ಅಥವಾ ಪ್ರಭು ಎಂದು ಹೇಳುವುದರಿಂದ ತಿಳಿದುಕೊಳ್ಳುತ್ತಾರೆ ಅವ್ರೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಬಂದಿದ್ದಾರೆ. ತಂದೆ ಬಹಳ ಶ್ರೇಷ್ಠ ಮಾರ್ಗವನ್ನು ಸಹಜವಾಗಿ ತಿಳಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನ ಮಕ್ಕಳೇ, ತಾವು ರಾವಣನ ಮತದಂತೆ ಕಾಮಚಿತೆಯ ಮೇಲೆ ಕುಳಿತು ಭಸ್ಮೀಭೂತರಾಗಿದ್ದೀರಾ. ಈಗ ನಾನು ನಿಮ್ಮನ್ನು ಪಾವನ ಮಾಡಿ ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ತಂದೆಯನ್ನು ಕರೆಯುವುದು ಇದಕ್ಕಾಗಿ, ಬಂದು ಪತಿತರಿಂದ ಪಾವನ ಮಾಡಿ ಎಂದು. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ನಿಮ್ಮ ಸೇವೆಗಾಗಿ. ತಾವು ಮಕ್ಕಳೇ ಭಾರತದ ಅಲೌಕಿಕ ಸೇವೆಯಲ್ಲಿದ್ದೀರಾ. ಈ ಸೇವೆಯನ್ನ ನೀವು ಮಕ್ಕಳ ವಿನಃ ಮತ್ತಾರೂ ಮಾಡಲು ಸಾಧ್ಯವಿಲ್ಲ. ತಾವು ಭಾರತಕ್ಕಾಗಿ ಮಾಡುತ್ತೀರಾ. ಶ್ರೀಮತದಂತೆ ಪವಿತ್ರರಾಗಿ ಭಾರತವನ್ನ ಪಾವನ ಮಾಡುತ್ತೀರಾ. ಬಾಪು ಗಾಂಧೀಜಿಯವರಿಗೂ ಆಸೆ ಇತ್ತು ರಾಮರಾಜ್ಯ ಸ್ಥಾಪನೆಯಾಗಬೇಕೆಂದು. ಈಗ ಯಾವುದೇ ಮನುಷ್ಯ ಮಾತ್ರರು ರಾಮರಾಜ್ಯವನ್ನು ನಿರ್ಮಾಣ ಮಾಡಲಾಗುವುದಿಲ್ಲ. ಇಲ್ಲವೆಂದರೆ ಪ್ರಭುವಿಗೆ ಪತಿತ ಪಾವನ ಎಂದು ಏಕೆ ಕರೆಯುತ್ತಿದ್ದೆವು? ಈಗ ತಾವು ಮಕ್ಕಳಿಗೆ ಭಾರತಕ್ಕಾಗಿ ಎಷ್ಟು ಪ್ರೀತಿ ಇದೆ. ಸತ್ಯ ಸೇವೆಯನ್ನಂತೂ ತಾವು ಮಾಡುತ್ತಿದ್ದೀರಾ. ಕಾಸ್ ಭಾರತದ ಸೇವೆ ಮತ್ತು ಹೋಲ್ಸೇಲ್ ಆಗಿ ಪೂರ್ತಿ ವಿಶ್ವದ ಸೇವೆ. ತಮಗೆ ಗೊತ್ತು, ಭಾರತವನ್ನ ಪುನಃ ರಾಮರಾಜ್ಯವನ್ನಾಗಿ ಮಾಡಲಾಗುತ್ತಿದೆ ಏನು ಬಾಪೂಜಿಯವರು ಬಯಸುತ್ತಿದ್ದರು. ಅವರು ಅದ್ದಿನ ಬಾಪೂಜಿಯಾಗಿದ್ದರು, ಇವರು ಬೇಹದ್ದಿನ ಬಾಪೂಜಿ ಆಗಿದ್ದಾರೆ. ಇದು ಬೇಹದ್ದಿನ ಸೇವೆಯಾಗಿದೆ. ಇಲ್ಲಿ ಬೇಹದ್ದಿನ ಸೇವೆ ಮಾಡಲಾಗ್ತಾ ಇದೆ. ನಿಮಗಷ್ಟೇ ಇದರ ಬಗ್ಗೆ ಗೊತ್ತು. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರಾಗಿ ಈ ನಶೆ ಇರುವುದು, ನಾವು ರಾಮರಾಜ್ಯವನ್ನ ನಿರ್ಮಾಣ ಮಾಡುತ್ತೇವೆ ಎಂದು. ಸರ್ಕಾರಕ್ಕೆ ತಾವು ಸೇವಾದಾರಿಗಳಾಗಿದ್ದೀರಾ. ತಾವು ದೈವಿ ಸರ್ಕಾರವನ್ನ ತಯಾರು ಮಾಡುತ್ತೀರಾ. ಭಾರತದ ಚಿಂತೆ ತಮಗೆ ಇದೆ. ತಮಗೆ ಗೊತ್ತು, ಸತ್ಯಯುಗದಲ್ಲಿ ಪಾವನ ಭೂಮಿ ಇತ್ತು, ಈಗ ಪತಿತ ಆಗಿದೆ. ತಾವು ತಿಳಿದುಕೊಂಡಿದ್ದೀರಾ, ಈಗ ನಾವು ತಂದೆಯ ಮೂಲಕ ಪುನಃ ಪಾವನ ಭೂಮಿ ಸುಖಧಾಮವನ್ನು ತಯಾರು ಮಾಡುತ್ತಿದ್ದೇವೆ. ಅದು ಸಹ ಗುಪ್ತವಾಗಿ, ಶ್ರೀಮತವು ಗುಪ್ತವಾಗಿ ಸಿಗುತ್ತಿದೆ. ಭಾರತ ಸರ್ಕಾರಕ್ಕಾಗಿಯೇ ತಾವು ಮಾಡುತ್ತಿದ್ದೀರಾ. ಶ್ರೀಮತದಂತೆ ತಾವು ಭಾರತದ ಶ್ರೇಷ್ಠಾತಿ ಶ್ರೇಷ್ಠ ಸೇವೆ ತಮ್ಮ ತನು ಮನ ಧನದಿಂದ ಮಾಡುತ್ತಿದ್ದೀರಾ. ಕಾಂಗ್ರೆಸ್ಸಿಗರು ಎಷ್ಟೊಂದು ಜನ ಜೈಲಲ್ಲಿ ಹೋಗಿದ್ದರು. ನೀವಂತೂ ಜೈಲಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ನಿಮ್ಮದಂತೂ ಆತ್ಮೀಕ ಸೇವೆಯಾಗಿದೆ. ನಿಮ್ಮ ಯುದ್ಧ ಪಂಚವಿಕಾರಗಳ ರೂಪಿ ರಾವಣನ ಜೊತೆ. ಈ ರಾವಣನ ರಾಜ್ಯ ಪೂರ್ತಿ ಪೃಥ್ವಿಯ ಮೇಲೆ ಇದೆ. ನಿಮ್ಮದು ಇದು ಸೇನೆಯಾಗಿದೆ. ಲಂಕೆಯಂತೂ ಒಂದು ಚಿಕ್ಕ ದ್ವೀಪವಾಗಿದೆ. ಈ ಸೃಷ್ಟಿನೇ ಬೇಹದ್ದಿನ ದ್ವೀಪವಾಗಿದೆ. ತಾವು ಬೇಹದ್ದಿನ ತಂದೆಯ ಶ್ರೀಮತದಂತೆ ಎಲ್ಲರನ್ನ ರಾವಣನ ಜೈಲಿನಿಂದ ಬಿಡಿಸುತ್ತೀರಾ. ಇಲ್ಲಂತೂ ತಾವು ತಿಳಿದುಕೊಂಡಿದ್ದೀರಾ, ಈ ಪತಿತ ಪ್ರಪಂಚದ ವಿನಾಶವಂತೂ ಆಗಲೇಬೇಕು.
ತಾವು ಶಿವಶಕ್ತಿಯರಾಗಿದ್ದೀರಾ. ಶಿವಶಕ್ತಿ ಈ ಅಣ್ಣಂದಿರು ಇದ್ದಾರೆ. ತಾವು ಗುಪ್ತ ರೀತಿಯಿಂದ ಭಾರತಕ್ಕೆ ಬಹಳ ದೊಡ್ಡ ಸೇವೆ ಮಾಡುತ್ತಿದ್ದೀರಾ. ಮುಂದೆ ಹೋಗುತ್ತಾ ಎಲ್ಲರಿಗೂ ತಿಳಿದು ಬರುವುದು, ಗೊತ್ತಾಗುವುದು. ನೀವು ಶ್ರೀಮತದಂತೆ ಆತ್ಮಿಕ ಸೇವೆ ಮಾಡುತ್ತಿದ್ದೀರಾ, ಗುಪ್ತವಾಗಿದ್ದೀರಾ. ಸರ್ಕಾರದವರು ತಿಳಿದುಕೊಂಡಿಲ್ಲ. ಈ ಬ್ರಹ್ಮಕುಮಾರ ಕುಮಾರಿಯರಂತೂ ಭಾರತವನ್ನ ತನು ಮನ ಧನದಿಂದ ಶ್ರೇಷ್ಠ ಸತ್ಯಖಂಡವನ್ನಾಗಿ ಮಾಡುತ್ತಿದ್ದಾರೆ. ಭಾರತ ಸತ್ಯಖಂಡವಾಗಿತ್ತು, ಈಗ ಸುಳ್ಳಿನ ಖಂಡವಾಗಿದೆ. ಸರ್ಕಾರದವರಿಗೆ ಗೊತ್ತಿಲ್ಲ, ಈ ಬ್ರಹ್ಮಕುಮಾರ ಕುಮಾರಿಯರು ತಮ್ಮದೇ ಆದ ತನು ಮನ ಧನದಿಂದ ಭಾರತವನ್ನ ಶ್ರೇಷ್ಠಾತಿ ಶ್ರೇಷ್ಠ ಸತ್ಯಖಂಡವನ್ನಾಗಿ ಮಾಡುತ್ತಿದ್ದಾರೆ. ಭಾರತ ಸತ್ಯಖಂಡವಾಗಿತ್ತು, ಈಗ ಸುಳ್ಳಿನ ಖಂಡವಾಗಿದೆ. ಸತ್ಯವಾಗಿರುವವರು ಒಬ್ಬ ತಂದೆಯಾಗಿದ್ದಾರೆ. ಹೇಳಲಾಗತ್ತೆ ಗಾಡ್ is truth ಎಂದು, ಭಗವಂತ ಸತ್ಯವಾಗಿದ್ದಾರೆಂದು. ತಮ್ಮನ್ನು ನರನಿಂದ ನಾರಾಯಣ ಮಾಡಲು ಶಿಕ್ಷಣ ಕೊಡುತ್ತಿದ್ದಾರೆ, ಸತ್ಯ ಶಿಕ್ಷಣ. ತಂದೆ ಹೇಳುತ್ತಾರೆ, ಕಲ್ಪದ ಮೊದಲು ನಿಮ್ಮನ್ನು ನರನಿಂದ ನಾರಾಯಣ ಮಾಡಲಾಗಿತ್ತು. ರಾಮಾಯಣದಲ್ಲಿ ಏನೆಲ್ಲ ಕತೆಗಳನ್ನು ಕುಳಿತು ಬರೆದಿದ್ದಾರೆ. ಹೇಳ್ತಾರೆ, ರಾಮ ಮಂಗಗಳ ಸೇನೆಯನ್ನು ತೆಗೆದುಕೊಂಡರೆಂದು. ಹ್ಮ್ ತಾವು ಸಹ ಮೊದಲು ಕೋತಿಗಳ ಸಮಾನ ಇದ್ರಿ, ಒಬ್ಬ ಸೀತೆಯ ಮಾತಂತೂ ಇಲ್ಲ. ತಂದೆ ತಿಳಿಸುತ್ತಾರೆ, ಹೇಗೆ ನಾವು ರಾವಣ ರಾಜ್ಯದ ವಿನಾಶ ಮಾಡಿಸಿ ರಾಮರಾಜ್ಯವನ್ನ ಸ್ಥಾಪನೆ ಮಾಡಲಾಗತ್ತೆ. ಇದರಲ್ಲಿ ಯಾವುದೇ ಕಷ್ಟದ ಮಾತು ಇಲ್ಲ. ಅಲ್ಲಂತೂ ಎಷ್ಟು ಖರ್ಚು ಮಾಡುತ್ತಾರೆ. ರಾವಣನ ಭೂತವನ್ನ ತಯಾರು ಮಾಡಿ ಸುಡುತ್ತಾರೆ. ತಿಳಿದುಕೊಳ್ಳುವುದು ಏನೂ ಇಲ್ಲ. ದೊಡ್ಡ ದೊಡ್ಡವರು ಸಹ ಎಲ್ಲರೂ ಹೋಗ್ತಾರೆ, ಫಾರಿನರ್ಗೂ ಕೂಡ ಅದನ್ನು ತೋರಿಸ್ತಾರೆ, ಆದರೆ ಏನೂ ಗೊತ್ತಿಲ್ಲ. ಈಗ ತಂದೆ ತಿಳಿಸುತ್ತಾರೆ, ತಾವು ಮಕ್ಕಳಿಗೆ ಹೃದಯದಲ್ಲಿ ಉಮಂಗ ಬರಬೇಕು. ನಾವು ಭಾರತದ ಸತ್ಯ ಆತ್ಮಿಕ ಸೇವೆ ಮಾಡುತ್ತಿದ್ದೇವೆ. ಬಾಕಿ ಪೂರ್ತಿ ಪ್ರಪಂಚ ರಾವಣನ ಮತದಂತೆ ಇದೆ. ತಾವು ರಾಮನ ಶ್ರೀಮತದಂತೆ ಇದ್ದೀರಾ. ರಾಮ ಅಂತಾದ್ರೂ ಹೇಳಿ, ಶಿವ ಅಂತಾದ್ರೂ ಹೇಳಿ, ಹೆಸರುಗಳನ್ನ ಬಹಳ ಇಟ್ಕೊಂಡಿದ್ದಾರೆ. ತಾವು ಮಕ್ಕಳು ಭಾರತದ ಅತಿ ವ್ಯಾಲ್ಯೂಬಲ್ ಸರ್ವೆಂಟ್ ಆಗಿದ್ದೀರಾ, ಸೇವಾದಾರಿಗಳಾಗಿದ್ದೀರಾ ಶ್ರೀಮತದಂತೆ. ಹೇಳಲಾಗತ್ತೆ, ಏ ಪತಿತ ಪಾವನ ಬನ್ನಿ, ಬಂದು ಪಾವನ ಮಾಡಿ ಎಂದು. ತಮಗೆ ಗೊತ್ತಿದೆ, ಸತ್ಯಯುಗದಲ್ಲಿ ನಮಗೆ ಎಷ್ಟು ಸುಖ ಸಿಕ್ಕಿತ್ತು, ಕಾರೂನಿನ ಖಜಾನೆಯೇ ಸಿಕ್ಕಿತ್ತು. ಅಲ್ಲಿ ಆಯುಷ್ಯು ಸಹ ಎಷ್ಟಿರುತ್ತೆ, ನೂರ ಐವತ್ತು ವರ್ಷಗಳ ಕಾಲ ಆಯುಷ್ಯಿರುತ್ತೆ.
ಅಲ್ಲಿರೋದು ಯೋಗಿಗಳು, ಇಲ್ಲಿ ಎಲ್ಲರೂ ಭೋಗಿಗಳಾಗಿದ್ದಾರೆ. ಅಲ್ಲಿ ಪಾವನರಾಗಿರುತ್ತಾರೆ, ಇಲ್ಲಿ ಪತಿತರು. ಎಷ್ಟು ಹಗಲು ರಾತ್ರಿಯ ಅಂತರವಿದೆ. ಶ್ರೀಕೃಷ್ಣನಿಗೂ ಸಹ ಯೋಗಿ ಅಂತ ಹೇಳ್ತಾರೆ, ಮಹಾತ್ಮ ಅಂತ ಹೇಳ್ತಾರೆ. ಆದ್ರೆ ಅವರಂತೂ ಸತ್ಯವಾದ ಮಹಾತ್ಮ ಆಗಿದ್ದಾರೆ. ಅವರ ಮಹಿಮೆ ಗಾಯನ ಮಾಡಲಾಗತ್ತೆ, ಸರ್ವಗುಣ ಸಂಪನ್ನ, ಮರ್ಯಾದಾ ಪುರುಷೋತ್ತಮ, ಅಹಿಂಸಾ ಪರಮೋಧರ್ಮಿ ಎಂದು. ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗಿದೆ. ಸನ್ಯಾಸಿಗಳಂತೂ ಗೃಹಸ್ಥಿಗಳ ಬಳಿ ವಿಕಾರದಿಂದ ಜನ್ಮ ಪಡ್ಕೊಳ್ತಾರೆ, ಮತ್ತೆ ಸನ್ಯಾಸಿಗಳಾಗ್ತಾರೆ. ಈ ಮಾತುಗಳನ್ನ ಈಗ ತಮಗೆ ತಂದೆ ತಿಳಿಸುತ್ತಿದ್ದಾರೆ. ಈ ಸಮಯದಲ್ಲಿ ಮನುಷ್ಯರಂತೂ ಇದ್ದಾರೆ ಅನ್ರೈಟಿಯಸ್, ಅನ್ಹ್ಯಾಪಿ, ಸರಿಯಾದ ಮಾರ್ಗದಲ್ಲೂ ಇಲ್ಲ, ಮತ್ತೆ ನಿಜವಾದ ಖುಷಿಯಲ್ಲೂ ಸಂತೋಷವಾಗಿಯೂ ಇಲ್ಲ. ಸತ್ಯಯುಗದಲ್ಲಿ ಹೇಗಿದ್ವಿ? ರಿಲಿಜಿಯಸ್ಸು, ರೈಟಿಯಸ್ ಆಗಿದ್ವಿ, ಹಂಡ್ರೆಡ್ ಪರ್ಸೆಂಟ್ ಸಾಲ್ವೆಂಟ್ ಇದ್ವಿ, ಸದಾ ಖುಷಿಯಾಗಿ ಇರ್ತಾ ಇದ್ವಿ. ಹಗಲು ರಾತ್ರಿಯ ಅಂತರವಿದೆ. ಇದನ್ನು ಆಕ್ಯುರೇಟ್ ಆಗಿ ತಾವು ತಿಳ್ಕೊಂಡಿದ್ದೀರಾ. ಇದು ಯಾರಿಗೂ ಗೊತ್ತಿಲ್ಲ ಭಾರತ ಸ್ವರ್ಗದಿಂದ ನರಕ ಹೇಗಾಯಿತು. ಲಕ್ಷ್ಮೀನಾರಾಯಣರ ಪೂಜೆ ಮಾಡುತ್ತಾರೆ, ಮಂದಿರ ನಿರ್ಮಾಣ ಮಾಡುತ್ತಾರೆ, ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ತಂದೆ ತಿಳಿಸುತ್ತಾರೆ, ಒಳ್ಳೊಳ್ಳೆಯ ಪೊಸಿಷನ್ ಉಳ್ಳವರು ಯಾರೆಲ್ಲ ಇದ್ದಾರೆ, ಬಿಡ್ಲ ಅಂತಹವರೆಲ್ಲ ಇದ್ದಾರೆ, ಅವರಿಗೆ ತಿಳಿಸ್ಬೇಕು. ಈ ಲಕ್ಷ್ಮೀನಾರಾಯಣರು ಈ ಪದವಿಯನ್ನು ಹೇಗೆ ಪಡೆದುಕೊಂಡರು, ಅವ್ರೇನ್ ಮಾಡಿದ್ರು, ಇವರ ಮಂದಿರಗಳನ್ನು ಇಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದೀರಾ. ಕರ್ತವ್ಯವನ್ನೇ ತಿಳಿದುಕೊಳ್ಳದೆ ಪೂಜೆ ಮಾಡುವುದು ಕೂಡ ಕಲ್ಲುಗಳ ಪೂಜೆ ಅಥವಾ ಗೊಂಬೆಗಳ ಪೂಜೆ ಆಗತ್ತೆ. ಅನ್ಯ ಧರ್ಮದವರಂತೂ ತಿಳಿದುಕೊಂಡಿದ್ದಾರೆ, ಕ್ರೈಸ್ತ ಇಂತಹ ಸಂದರ್ಭದಲ್ಲಿ ಬರ್ತಾರೆ, ಅವ್ರು ಬಂದು ಏನ್ ಮಾಡ್ತಾರೆ ಎಂದು. ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಆತ್ಮಿಕ ಗುಪ್ತವಾದ ನಶೆ ಇರಬೇಕು, ಆತ್ಮರಿಗೆ ಖುಷಿ ಇರಬೇಕು. ಅರ್ಧ ಕಲ್ಪ ದೇಹಾಭಿಮಾನಿಗಳಾಗುತ್ತೀರಾ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ಆ ಶರೀರಿ ಆಗಿರಿ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ನಾವು ಆತ್ಮ ತಂದೆಯಿಂದ ಕೇಳುತ್ತಿದ್ದೇವೆ. ಅನ್ಯ ಸತ್ಸಂಗಗಳಲ್ಲಿ ಎಂದಿಗೂ ಈ ರೀತಿ ತಿಳಿದುಕೊಳ್ಳುವುದಿಲ್ಲ. ಆತ್ಮಿಕ ತಂದೆ ಆತ್ಮರಿಗೆ ಕುಳಿತು ತಿಳಿಸುತ್ತಾರೆ. ಆತ್ಮವೇ ಎಲ್ಲವನ್ನೂ ಕೇಳುತ್ತೆ ಅಲ್ವಾ? ಆತ್ಮ ಹೇಳುತ್ತೆ, ನಾನು ಪ್ರೈಮ್ ಮಿನಿಸ್ಟರ್ ಆಗಿದ್ದೇನೆ, ನಾನು ಇಂಥವರಾಗಿದ್ದೇನೆ ಅಂಥವರಾಗಿದ್ದೇನೆ ಎಂದು. ಆತ್ಮ ಈ ಶರೀರದ ಮೂಲಕ ಹೇಳುತ್ತೆ, ನಾನು ಪ್ರೈಮ್ ಮಿನಿಸ್ಟರ್ ಆಗಿದ್ದೇನೆ. ಈಗ ನೀವು ಹೇಳುತ್ತೀರಾ, ನಾವು ಆತ್ಮರು ಪುರುಷಾರ್ಥ ಮಾಡಿ ಸ್ವರ್ಗದ ದೇವಿ ದೇವತೆಗಳಾಗುತ್ತಿದ್ದೇವೆ, ನಾವು ಆತ್ಮರಾಗಿದ್ದೇವೆ, ನಮ್ಮದು ಇದು ಶರೀರವಾಗಿದೆ. ದೇಹಿ ಅಭಿಮಾನಿ ಆಗುವುದರಲ್ಲಿಯೇ ಬಹಳ ಪರಿಶ್ರಮವಾಗುವುದು. ಗಳಿಗೆ ಗಳಿಗೆಗೂ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತಾ ಇದ್ದಾಗ ವಿಕರ್ಮಗಳು ವಿನಾಶವಾಗುತ್ತವೆ.
ತಾವು ಬಹಳ ವಿಧೇಯ ಸೇವಾದಾರಿಗಳಾಗಿದ್ದೀರಾ, ಕರ್ತವ್ಯ ಮಾಡುತ್ತಿದ್ದೀರಾ ಗುಪ್ತ ರೀತಿಯಿಂದ. ಅಂದಾಗ ನಶೆಯು ಗುಪ್ತವಾಗಿ ಇರಬೇಕು. ನಾವು ಸರ್ಕಾರದ ಆತ್ಮಿಕ ಸೇವಾದಾರಿಗಳಾಗಿದ್ದೇವೆ, ಭಾರತವನ್ನು ಸ್ವರ್ಗ ಮಾಡುತ್ತಿದ್ದೇವೆ. ಬಾಪೂಜಿಯವರು ಬಯಸುತ್ತಿದ್ದರು ಹೊಸ ಪ್ರಪಂಚದಲ್ಲಿ ಹೊಸ ಭಾರತವಿತ್ತು, ಹೊಸ ದೆಹಲಿ ಇತ್ತು. ಈಗ ಹೊಸ ಭಾರತ ಅಂತೂ ಇಲ್ಲ, ಹಳೆಯ ದೆಹಲಿ ಕಬ್ರಿಸ್ತಾನ್ ಆಗಿದೆ, ಫರಿಷ್ತಾನ್ ಆಗಬೇಕಾಗಿದೆ. ಈಗ ಇದಕ್ಕೆ ಫರಿಷ್ತಾನ್ ಎಂದು ಹೇಳುವುದಿಲ್ಲ. ಹೊಸ ಪ್ರಪಂಚದಲ್ಲಿ ಸ್ವರ್ಗ, ಹೊಸ ದೆಹಲಿ ನೀವು ತಯಾರು ಮಾಡುತ್ತಿದ್ದೀರಾ. ಇದು ಬಹಳ ತಿಳಿದುಕೊಳ್ಳುವಂತಹ ಮಾತಾಗಿದೆ. ಇಂತಹ ಮಾತುಗಳನ್ನು ಮರೆಯಬಾರದು. ಭಾರತವನ್ನ ಪುನಃ ಸುಖಧಾಮವನ್ನಾಗಿ ಮಾಡುವುದು ಎಷ್ಟು ಶ್ರೇಷ್ಠ ಕಾರ್ಯವಾಗಿದೆ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಸೃಷ್ಟಿ ಅಳೆಯದು ಆಗಲೇಬೇಕು. ದುಃಖಧಾಮ ಅಲ್ವಾ? ದುಃಖ ಹರ್ತ ಸುಖಕರ್ತ ಒಬ್ಬ ತಂದೆಗೆ ಹೇಳಲಾಗತ್ತೆ. ತಮಗೆ ಗೊತ್ತು, ತಂದೆ ಐದು ಸಾವಿರ ವರ್ಷಗಳ ನಂತರ ಬಂದು ದುಃಖಿ ಭಾರತವನ್ನು ಸುಖಿ ಮಾಡುತ್ತಿದ್ದಾರೆ. ಸುಖವನ್ನೇ ಕೊಡುತ್ತಾರೆ, ಶಾಂತಿಯನ್ನೇ ಕೊಡುತ್ತಾರೆ. ಮನುಷ್ಯರು ಹೇಳುತ್ತಾರೆ ಮನಸ್ಸಿಗೆ ಶಾಂತಿ ಹೇಗೆ ಸಿಗುವುದು ಎಂದು. ಈಗ ಶಾಂತಿಯಂತೂ ಶಾಂತಿಧಾಮ ಮಧುರ ಮನೆಯಲ್ಲಿ ಇರುವುದು. ಅದಕ್ಕೆ ಹೇಳಲಾಗತ್ತೆ ಶಾಂತಿಧಾಮ ಎಂದು. ಅಲ್ಲಿ ಯಾವ ಶಬ್ದವೂ ಇರುವುದಿಲ್ಲ, ದುಃಖವೂ ಇರುವುದಿಲ್ಲ, ಸೂರ್ಯ ಚಂದ್ರನೂ ಇರುವುದಿಲ್ಲ. ಈಗ ತಾವು ಮಕ್ಕಳಿಗೆ ಪೂರ್ತಿ ಜ್ಞಾನ ಇದೆ. ತಂದೆಯೇ ಬಂದು ಒಬಿಡಿಯಂಟ್ ಸರ್ವೆಂಟ್ ಆಗಿದ್ದಾರೆ ಅಲ್ವಾ, ವಿಧೇಯ ಸೇವಾದಾರಿಯಾಗಿದ್ದಾರೆ. ಆದರೆ ತಂದೆಯನ್ನೇ ಬಿಲ್ಕುಲ್ ತಿಳಿದುಕೊಂಡಿಲ್ಲ. ಎಲ್ಲರಿಗೂ ಮಹಾತ್ಮ ಎಂದು ಹೇಳುತ್ತಾರೆ. ಈಗ ಮಹಾನ್ ಆತ್ಮರಂತೂ ಸ್ವರ್ಗ ಬಿಟ್ರೆ ಮತ್ತೆಲ್ಲೂ ಇರೋದಿಲ್ಲ. ಅಲ್ಲಿ ಆತ್ಮರು ಪವಿತ್ರರಾಗಿರುತ್ತಾರೆ. ಪವಿತ್ರತೆ ಇದ್ದಾಗ ಸುಖ ಶಾಂತಿ ಎಲ್ಲವೂ ಇರುವುದು. ಈಗ ಪವಿತ್ರತೆ ಇಲ್ಲ ಅಂದಾಗ ಏನೂ ಇಲ್ಲ. ಪವಿತ್ರತೆಗೆ ಗೌರವ ಇದೆ. ದೇವತೆಗಳು ಪವಿತ್ರವಾಗಿದ್ದರು, ಆದ್ದರಿಂದ ಅವರ ಮುಂದೆ ಹೋಗಿ ಎಲ್ಲರೂ ತಲೆಬಾಗುತ್ತಾರೆ. ಪವಿತ್ರರಿಗೆ ಪಾವನರೆಂದು, ಅಪವಿತ್ರರಿಗೆ ಪತಿತರೆಂದು ಹೇಳಲಾಗುವುದು. ಇದಾಗಿದೆ ಪೂರ್ತಿ ವಿಶ್ವದ ಬೇಹದ್ದಿನ ಸೇವೆ. ಶಿವತಂದೆ ಪೂರ್ತಿ ವಿಶ್ವದ ಬೇಹದ್ದಿನ ಬಾಪೂಜಿ ಆಗಿದ್ದಾರೆ. ಹಾಗೆಯೇ ಮೇಯರ್ಗೂ ಕೂಡ ಸಿಟಿ ಫಾದರ್ ಅಂತ ಹೇಳ್ತಾರಲ್ವ, ಅಲ್ಲಿ ಆ ರೀತಿ ಮಾತುಗಳಿರುವುದೇ ಇಲ್ಲ. ಅಲ್ಲಂತೂ ನಿಯಮಬದ್ಧವಾಗಿ ರಾಜ್ಯ ನಡೆಯುವುದು. ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು. ಈಗ ತಂದೆ ಹೇಳುತ್ತಾರೆ ಪವಿತ್ರರಾಗಿರಿ.
ಅಂದಾಗ ಹೇಳ್ತಾರೆ, ಅದು ಹೇಗೆ ಸಾಧ್ಯ, ಮತ್ತೆ ಮಕ್ಕಳ ಜನ್ಮ ಹೇಗಾಗತ್ತೆ, ಸೃಷ್ಟಿ ಹೇಗೆ ವೃದ್ಧಿ ಆಗತ್ತೆ ಎಂದು. ಅವರಿಗೆ ಗೊತ್ತಿಲ್ಲ ಲಕ್ಷ್ಮೀನಾರಾಯಣ ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರೆಂದು. ತಾವು ಮಕ್ಕಳಿಗೆ ಎಷ್ಟು ಅಪೋಸಿಷನ್ ಮಾಡ್ತಾರೆ, ತಾವು ಎಷ್ಟೆಲ್ಲ ಅಪೋಸಿಷನ್ ಸಹನೆ ಮಾಡ್ಕೊಳ್ಬೇಕಾಗಿ ಬರುತ್ತೆ. ಡ್ರಾಮದಲ್ಲಿ ಕಲ್ಪದ ಮೊದಲೇನಾಗಿತ್ತು ಅದು ಪುನರಾವರ್ತನೆ ಆಗುವುದು. ಈ ರೀತಿ ಎಲ್ಲ ಡ್ರಾಮಾದಲ್ಲಿ ನಿಂತು ಬಿಡಬೇಕು, ಡ್ರಾಮಾದಲ್ಲಿ ಏನಿದ್ರೆ ಅದಾಗತ್ತೆ ಅಲ್ಲ. ಶಾಲೆಯಲ್ಲಿ ಆ ರೀತಿ ಕೂತ್ಕೊಂಡ್ಬಿಟ್ರೆ ಯಾರು ಪಾಸ್ ಆಗ್ತಾರೆ ಹೇಳಿ? ಯಾರು ಪಾಸ್ ಆಗೋದಿಲ್ಲ. ಡ್ರಾಮಾದಲ್ಲಿದ್ರೆ ಓದ್ತೀವಿ ಅಂತ ಅನ್ಕೊಂಡ್ರೆ ಯಾರು ಪಾಸ್ ಆಗ್ತಾರೆ? ಪ್ರತಿಯೊಂದು ವಸ್ತುವಿಗಾಗಿ ಮನುಷ್ಯರ ಪುರುಷಾರ್ಥ ಅಂತೂ ನಡೀಲೇಬೇಕು. ಹ್ಮ್ ಪುರುಷಾರ್ಥ ಮಾಡದೇ ಇದ್ರೆ ಏನೂ ಸಿಗೋದಿಲ್ಲ. ಪುರುಷಾರ್ಥವಿಲ್ಲದೆ ನೀರು ಸಹ ಸಿಗುವುದಿಲ್ಲ. ಸೆಕೆಂಡ್ ಬೈ ಸೆಕೆಂಡ್ ಏನು ಪುರುಷಾರ್ಥ ನಡೆಯುತ್ತೆ, ಅದು ಪ್ರಾಲಬ್ಧಕ್ಕಾಗಿ. ಈ ಬೇಹದ್ದಿನ ಪುರುಷಾರ್ಥ ಮಾಡಬೇಕು, ಬೇಹದ್ದಿನ ಸುಖಕ್ಕಾಗಿ. ಈಗ ಬ್ರಹ್ಮರವರ ರಾತ್ರಿಯೇ ಬ್ರಾಹ್ಮಣರ ರಾತ್ರಿ ಮತ್ತು ಬ್ರಹ್ಮರವರ ದಿನ ಬ್ರಾಹ್ಮಣರ ದಿನ ಆಗುವುದು. ಶಾಸ್ತ್ರಗಳಲ್ಲಿ ಓದುತ್ತಿದ್ದೆವು, ಆದರೆ ಏನು ತಿಳಿದುಕೊಂಡಿರಲಿಲ್ಲ. ಈ ಬಾಬ್ರವರು ಸ್ವಯಂ ಕುಳಿತು ರಾಮಾಯಣ ಭಾಗವತ ಎಲ್ಲ ಓದುತ್ತಿದ್ದರು, ಹೇಳುತ್ತಿದ್ರು, ಬೇರೆಯವ್ರಿಗೆ ಹೇಳ್ತಿದ್ರು, ಪಂಡಿತರಾಗಿ ಕುಳಿತಿದ್ರು. ಈಗ ತಿಳಿದುಕೊಳ್ಳುತ್ತಾರೆ ಅದೆಲ್ಲ ಭಕ್ತಿ ಮಾರ್ಗ. ಭಕ್ತಿಯೇ ಬೇರೆ, ಜ್ಞಾನವೇ ಬೇರೆಯಾಗಿದೆ. ತಂದೆ ಹೇಳುತ್ತಾರೆ, ನೀವು ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಕಪ್ಪಾಗಿದ್ದೀರಿ. ಶ್ರೀಕೃಷ್ಣನನ್ನು ಕೂಡ ಶ್ಯಾಮ ಸುಂದರ ಎಂದು ಹೇಳುತ್ತಾರೆ. ಪೂಜಾರಿಗಳು ಅಂಧ ಶ್ರದ್ಧಾಳುಗಳಾಗಿದ್ದಾರೆ. ಎಷ್ಟು ಭೂತ ಪೂಜೆ ಇದೆ. ಶರೀರದ ಪೂಜೆನೂ ಮಾಡ್ತಾರೆ ಅಂದ್ರೆ ಅರ್ಥ ಪಂಚತತ್ವಗಳ ಪೂಜೆ ಆಯಿತು. ಇದಕ್ಕೆ ಹೇಳಲಾಗತ್ತೆ ವೈಭಿಚಾರಿ ಪೂಜೆ ಎಂದು. ಭಕ್ತಿ ಮೊದಲು ಅವ್ಯಭಿಚಾರಿಯಾಗಿತ್ತು, ಒಬ್ಬ ಶಿವನಿಗೆ ಪೂಜೆ ನಡೀತಾ ಇತ್ತು. ಈಗ ನೋಡಿ ಏನೇನೆಲ್ಲ ಪೂಜೆ ಮಾಡ್ತಿರ್ತಾರೆ, ಯಾರ್ಯಾರಿಗೆಲ್ಲ ಮಾಡ್ತಿರ್ತಾರೆ. ತಂದೆಗೆ ಆಶ್ಚರ್ಯ ಅನ್ಸುತ್ತೆ. ಜ್ಞಾನವನ್ನು ತಿಳಿಸ್ತಾ ಇದ್ದಾರೆ, ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡ್ತಿದ್ದಾರೆ. ಸತ್ಯಯುಗಕ್ಕೆ ಹೇಳಲಾಗತ್ತೆ ಹೂಗಳ ತೋಟ ಎಂದು. ಕರಾಚಿಯಲ್ಲಿ ಒಬ್ರು ಸೆಕ್ಯೂರಿಟಿ ಸೇವೆ ಮಾಡ್ತಾ ಇದ್ರು. ಸೆಕ್ಯೂರಿಟಿ ಸೇವೆಯಲ್ಲಿ ಒಬ್ಬ ಪಠಾಣ್ ಇರ್ತಾ ಇದ್ರು. ಅವರು ಸಹ ಧ್ಯಾನದಲ್ಲಿ ಹೊರಟೋಗ್ತಾ ಇದ್ರು. ಹೇಳ್ತಾ ಇದ್ರು, ನಾನು ಸ್ವರ್ಗದಲ್ಲಿ ಹೋಗಿದ್ದೆ, ಭಗವಂತ ನನಗೆ ಹೂ ಕೊಟ್ರು ಅಂತ. ಅವ್ರಿಗೆ ತುಂಬಾ ಮಜಾ ಬರ್ತಾ ಇತ್ತು. ವಂಡರ್ ಅಲ್ವಾ ಇದು? ಅವರಂತೂ ಲೌಕಿಕದಲ್ಲಿ ಸೆವೆನ್ ವಂಡರ್ಸ್ ಅಂತ ಹೇಳುತ್ತಾರೆ. ವಾಸ್ತವದಲ್ಲಿ ವಂಡರ್ ಆಫ್ the world ಸ್ವರ್ಗವಾಗಿದೆ.
ಇದು ಯಾರಿಗೂ ಗೊತ್ತಿಲ್ಲ. ತಮಗೆ ಎಷ್ಟು ಫಸ್ಟ್ ಕ್ಲಾಸ್ ಜ್ಞಾನ ಸಿಕ್ಕಿದೆ, ತಮಗೆ ಎಷ್ಟು ಖುಷಿ ಆಗಬೇಕು, ಎಷ್ಟು ಹೈಯೆಸ್ಟ್ ಬಾಪ್ದಾದ ಇದ್ದಾರೆ, ಮತ್ತೆ ಎಷ್ಟು ಸಿಂಪಲ್ ಆಗಿರ್ತಾರೆ. ಬಾಬನ ಮಹಿಮೆ ಮಾಡಲಾಗತ್ತೆ. ಅವರು ನಿರಾಕಾರ ನಿರಹಂಕಾರಿ ಆಗಿದ್ದಾರೆ. ಬಾಬ್ರವರೇ ಬಂದು ಸೇವೆ ಮಾಡ್ತಾರೆ ಅಲ್ವಾ? ತಂದೆ ಸದಾ ಮಕ್ಕಳ ಸೇವೆ ಮಾಡಿ ಎಲ್ಲ ಧನ ದೌಲತ್ತೆಲ್ಲವನ್ನು ಮಕ್ಕಳಿಗೆ ಕೊಟ್ಟು ಸ್ವಯಂ ವಾನಪ್ರಸ್ಥ ಅವಸ್ಥೆಯಲ್ಲಿ ಹೊರಟೋಗ್ತಾರೆ. ಮಕ್ಕಳನ್ನ ತಲೆಯ ಮೇಲೆ ಕೂರಿಸ್ಕೊಳ್ತಾರೆ. ತಾವು ಮಕ್ಕಳು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಮಧುರ ಮನೆಯಲ್ಲಿ ಹೋಗಿ ನಂತರ ಮಧುರ ರಾಜಧಾನಿಯಲ್ಲಿ ಬರುತ್ತೀರಾ. ತಂದೆ ಹೇಳುತ್ತಾರೆ, ನಾನಂತೂ ರಾಜಧಾನಿಯಲ್ಲಿ ಬರುವುದಿಲ್ಲ. ಸತ್ಯ ನಿಷ್ಕಾಮ ಸೇವಾದಾರಿ ಒಬ್ಬ ತಂದೆಯಾಗಿದ್ದಾರೆ ಅಂದಾಗ ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು. ಆದರೆ ಮಾಯೆ ಮರೆಸುತ್ತದೆ. ಇಷ್ಟು ದೊಡ್ಡ ಬಾಬ್ ದಾದರವರನ್ನ ಮರಿಬೇಕಾ? ಮರಿಬಾರ್ದಲ್ವಾ? ದಾದರವರ ಆಸ್ತಿಯ ನಶೆ ಎಷ್ಟಿರಬೇಕು? ನಮ್ಮ ತಾತನ ಆಸ್ತಿಯನ್ನ ಪಡ್ಕೊಳ್ತೀವಿ ಅಂತ ಎಷ್ಟಿರಬೇಕು? ತಮಗಂತೂ ಶಿವತಂದೆಯೇ ಸಿಕ್ಕಿದ್ದಾರೆ, ಅವರದ್ದು ಆಸ್ತಿ ಸಿಗ್ತಾ ಇದೆ. ಲೌಕಿಕದಲ್ಲಿ ತಾತನ ಆಸ್ತಿಯ ನಶೆ ಇರುತ್ತೆ, ಹಾಗೆ ಇಲ್ಲಿ ಶಿವತಂದೆನೇ ಸಿಕ್ಕಿದ್ದಾರೆ, ಅವರ ಆಸ್ತಿ ಸಿಗ್ತಾ ಇದೆ. ತಂದೆ ಹೇಳ್ತಾರೆ, ನನ್ನನ್ನ ನೆನಪು ಮಾಡಿರಿ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ, ಅಸುರಿ ಗುಣಗಳನ್ನು ತೆಗೆದು ಹಾಕಿರಿ. ಗಾಯನವೂ ಇದೆ, ನಾನು ನಿರ್ಗುಣನಲ್ಲಿ ಯಾವುದೇ ಗುಣ ಇಲ್ಲ, ನಿರ್ಗುಣ ಸಂಸ್ಥೆ ಅಂತನೂ ಇದೆ. ಈಗ ಅರ್ಥ ಅಂತೂ ಯಾರು ತಿಳಿದುಕೊಂಡಿಲ್ಲ. ನಿರ್ಗುಣ ಅಂದರೆ ಅರ್ಥ ಏನೂ ಗುಣ ಇಲ್ಲ ಎಂದು, ಆದರೆ ಅವರು ತಿಳ್ಕೊಳ್ಳೋದಿಲ್ಲ. ತಾವು ಮಕ್ಕಳಿಗೆ ತಂದೆ ಒಂದೇ ಮಾತನ್ನು ತಿಳಿಸುತ್ತಾರೆ, ಹೇಳಿ ನಾವಂತೂ ಭಾರತದ ಸೇವೆಯಲ್ಲಿ ಇದ್ದೇವೆ. ಯಾವ ತಂದೆ ಎಲ್ಲರ ಬಾಪೂಜಿಯಾಗಿದ್ದಾರೆ ಅವರ ಶ್ರೀಮತದಂತೆ ನಾವು ನಡೆಯುತ್ತಿದ್ದೇವೆ. ಶ್ರೀಮದ್ ಭಗವದ್ಗೀತೆಯ ಗಾಯನವೂ ಇದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಹೇಗೆ ಹೈಯೆಸ್ಟ್ ಬಾಪ್ದಾದ ಸಿಂಪಲ್ ಆಗಿರುತ್ತಾರೆ ಹಾಗೆಯೇ ಬಹಳ ಬಹಳ ಸಿಂಪಲ್ ಆಗಿ ನಿರಾಕಾರಿ ಮತ್ತು ನಿರಹಂಕಾರಿಯಾಗಿ ಇರಬೇಕು. ತಂದೆಯ ಮೂಲಕ ಏನು ಫಸ್ಟ್ ಕ್ಲಾಸ್ ಜ್ಞಾನ ಸಿಕ್ಕಿದೆ ಅದರ ಚಿಂತನೆ ಮಾಡಬೇಕು.
ಎರಡನೇ ಪಾಯಿಂಟು, ಡ್ರಾಮಾ ಏನು ಪುನರಾವರ್ತನೆ ಆಗುತ್ತಿದೆ, ಇದರಲ್ಲಿ ಬೇಹದ್ದಿನ ಪುರುಷಾರ್ಥ ಮಾಡಿ ಬೇಹದ್ದಿನ ಸುಖದ ಪ್ರಾಪ್ತಿ ಮಾಡಿಕೊಳ್ಳಬೇಕು. ಎಂದಿಗೂ ಡ್ರಾಮಾ ಎಂದು ಹೇಳಿ ನಿಲ್ಲಬಾರದು. ಪ್ರಾಲಬ್ಧಕ್ಕಾಗಿ ಪುರುಷಾರ್ಥ ಅವಶ್ಯವಾಗಿ ಮಾಡಬೇಕು. ವರದಾನ, ಅವ್ಯಕ್ತ ಸ್ವರೂಪದ ಸಾಧನೆಯ ಮೂಲಕ ಶಕ್ತಿಶಾಲಿ ವಾಯುಮಂಡಲ ತಯಾರು ಮಾಡುವಂತಹ ಅವ್ಯಕ್ತ ಫರಿಷ್ಠೆ ಆಗಿರಿ, ಸೂಕ್ಷ್ಮ ದೇವತೆ ಆಗಿರಿ. ವರದಾನದ ವಿಶ್ಲೇಷಣೆ, ವಾಯುಮಂಡಲವನ್ನು ಶಕ್ತಿಶಾಲಿ ಮಾಡುವ ಸಾಧನವಾಗಿದೆ ತಮ್ಮ ಅವ್ಯಕ್ತ ಸ್ವರೂಪದ ಸಾಧನೆ. ಇದನ್ನು ಬಾರಿ ಬಾರಿಗೂ ಗಮನದಲ್ಲಿಟ್ಟುಕೊಳ್ಳಬೇಕು. ಏಕೆಂದರೆ ಯಾವ ಮಾತಿನ ಸಾಧನೆ ಮಾಡಲಾಗುವುದು ಆ ಮಾತಿನ ಗಮನವಿರಬೇಕು. ಅಂದಾಗ ಅವ್ಯಕ್ತ ಸ್ವರೂಪದ ಸಾಧನೆ ಅಂದ್ರೆ ಅರ್ಥ ಬಾರಿ ಬಾರಿಗೂ ತಪಸ್ಸಿನ ಕಡೆ ಗಮನ ಇಡಬೇಕು. ಆದ್ದರಿಂದ ಅವ್ಯಕ್ತ ಫರಿಷ್ಠಾ ಭವದ ವರದಾನವನ್ನ ಸ್ಮೃತಿಯಲ್ಲಿಟ್ಟುಕೊಂಡು ಶಕ್ತಿಶಾಲಿ ವಾಯುಮಂಡಲ ತಯಾರು ಮಾಡುವ ತಪಸ್ಸು ಮಾಡಿ. ಆಗ ನಿಮ್ಮ ಸನ್ಮುಖದಲ್ಲಿ ಯಾರೇ ಬರುತ್ತಾರೆ ಅವರಿಗೆ ವ್ಯಕ್ತ ಮತ್ತು ವ್ಯರ್ಥ ಮಾತುಗಳಿಂದ ಭಿನ್ನರಾಗುತ್ತಾರೆ. ಯಾರೇ ತಮ್ಮ ಸನ್ಮುಖದಲ್ಲಿ ಬಂದರೂ ವ್ಯಕ್ತ ಮತ್ತು ವ್ಯರ್ಥ ಮಾತುಗಳಿಂದ ಭಿನ್ನರಾಗುತ್ತಾರೆ. ಸ್ಲೋಗನ್: ಸರ್ವಶಕ್ತಿವಂತ ತಂದೆಯನ್ನು ಪ್ರತ್ಯಕ್ಷ ಮಾಡಲು ಏಕಾಗ್ರತೆಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಅವ್ಯಕ್ತ ಇಶಾರೆ, ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಹೇಗೆ ತಮ್ಮ ಸ್ಥೂಲ ಕಾರ್ಯದ ಪ್ರೋಗ್ರಾಮನ್ನು ದಿನಚರಿಯದ ಪ್ರಮಾಣವಾಗಿ ಸೆಟ್ ಮಾಡಿಕೊಳ್ಳುತ್ತೀರಾ, ಹಾಗೆಯೇ ತಮ್ಮ ಮನಸ್ಸ ಸಮರ್ಥ ಸ್ಥಿತಿಯ ಪ್ರೋಗ್ರಾಮ್ ಸೆಟ್ ಮಾಡಿ. ಎಷ್ಟೆಷ್ಟು ತಮ್ಮ ಮನಸ್ಸನ್ನು ಸಮರ್ಥ ಸಂಕಲ್ಪಗಳಲ್ಲಿ ವ್ಯಸ್ತವಾಗಿಟ್ಟುಕೊಳ್ಳುತ್ತೀರಾ ಅಷ್ಟು ಮನಸ್ಸು ಅಪ್ಸೆಟ್ ಆಗಲಿಕ್ಕೆ ಸಿಗೋದೇ ಇಲ್ಲ, ಟೈಮೇ ಸಿಗಲ್ಲ ಮನಸ್ಸಿಗೆ ಅಪ್ಸೆಟ್ ಆಗಲು. ಮನಸ್ಸು ಸದಾ ಸೆಟ್ ಆಗಿರುತ್ತೆ, ಅಂದರೆ ಅರ್ಥ ಏಕಾಗ್ರವಾಗಿರುತ್ತೆ. ಆಗ ಸ್ವತಃವಾಗಿ ಒಳ್ಳೆಯ ವೈಬ್ರೇಷನ್ಸ್ ಹರಡುತ್ತೆ, ಸೇವೆ ಆಗತ್ತೆ. ಇಂದಿನ ಸ್ವಮಾನ, ನಾನು ಸ್ವರಾಜ್ಯ ಅಧಿಕಾರಿ ಆತ್ಮನಾಗಿದ್ದೇನೆ. ಯೋಗ ಅಭ್ಯಾಸ, ನನ್ನಾತ್ಮ ರಾಜ ಅಕಾಲ ಸಿಂಹಾಸನ ಅಧಿಕಾರಿಯಾಗಿದ್ದೇನೆ. ಮನಸ್ಸಿನ ಮಾಲೀಕ ಆಗಿ ಮನಸ್ಸಿನಲ್ಲಿ ಸದಾ ಸಮರ್ಥ ಸಂಕಲ್ಪಗಳನ್ನು ಎಮರ್ಜ್ ಮಾಡಿಕೊಂಡು ತನ್ನ ಶಕ್ತಿಶಾಲಿ ಮನಸ್ಸಿನಿಂದ ವಾಯುಮಂಡಲದಲ್ಲಿ ನಾಲ್ಕು ಕಡೆ ಒಳ್ಳೆಯ ಶುದ್ಧ ವೈಬ್ರೇಷನ್ಸನ್ನು ಹರಡಿಸುತ್ತಿದ್ದೇನೆ. ಧಾರಣೆ ಮಾಡಿ ಮಾಡಿಸುವಂತಹ ತಂದೆಯ ಸ್ಮೃತಿಯಿಂದ ಕರ್ಮ ಮಾಡಬೇಕು. ಚಿಂತನೆ, ಮನಸ್ಸಿನ ಏಕಾಗ್ರತೆ ಏನಾಗಿದೆ? ಓಂ ಶಾಂತಿ.